ನಮಸ್ಕಾರ, ಪಿ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸು ಆಯೋಗದಡಿಯಲ್ಲಿ ವಿಜಯಪುರ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಹದಿನಾರು ಯೋಗಾಪುರದಲ್ಲಿ ಆಂತರಿಕ ರಸ್ತೆಗಳಿಗೆ ಒಳಚರಂಡಿ ಲೈನ್ ನಿರ್ಮಿಸುವ ಕಾಮಗಾರಿಗೆ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠ್ಠಲ್ ಕಟಕದೊಂಡ್ ಹಾಗೂ ಮಹಾನಗರ ಪಾಲಿಕೆಯ ಮೇಯರ್ ಹಾಗೂ ವಾರ್ಡ್ ನಂಬರ್ ಹದಿನಾರರ ಸದಸ್ಯರು ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಮಹಾನಗರ ಪಾಲಿಕೆಯ ಮೇಯರ್, ನಮ್ಮಿಂದ ಆದಷ್ಟು ಮಟ್ಟಿಗೆ ಯೋಗಾಪುರ ಅಭಿವೃದ್ಧಿಪಡಿಸುತ್ತೇವೆ. ಶಾಸಕರು ಕೂಡ ಹೆಚ್ಚಿನ ಅನುದಾನಗಳನ್ನು ಕೊಟ್ಟು ಕಷ್ಟಗಳಿಗೆ ಸ್ಪಂದಿಸಬೇಕು ಎಂದು ಹೇಳಿದರು. ಈ ವೇಳೆ ಮಾತನಾಡಿದ ವಿಠ್ಠಲ್ ಕಟಕದೊಂಡ್ ಅವರು, ವಿಜಯಪುರ ಮಹಾನಗರದಲ್ಲಿ ಅತಿ ಹಿಂದುಳಿದ ವಾರ್ಡ್ ಎಂದರೆ ವಾರ್ಡ್ ನಂಬರ್ ಹದಿನಾರು ಯೋಗಾಪುರ. ಯೋಗಾಪುರ ಅಂದರೆ ಸಮಸ್ಯೆಗಳ ಸಾಲೇ ಸಾಲು. ಕಾರಣ ಇನ್ನು ಮುಂದೆ ಮುಖ್ಯವಾಗಿ ಈ ಭಾಗದ ಜನರಿಗೆ ಬೇಕಾಗುವಂತಹ ಹಕ್ಕುಪತ್ರಗಳು ಮತ್ತು ಮೂಲಭೂತ ಸೌಕರ್ಯಗಳಿಗೆ ಅತಿ ಹೆಚ್ಚು ಒತ್ತು ಕೊಡುವುದಾಗಿ ಹೇಳಿದರು.
ನಾವು ಗೌರವವನ್ನ ಸಮರ್ಪಿಸೋಣ. ಸರ್ವೆ ಪ್ರಕಾರದ ಏನಿದೆ ಮಹಾನಗರ ಪಾಲಿಕೆಯಿಂದ ಅವ್ರಿಗೆ ಕೊಡ್ತೀವಪ್ಪ, ನೀವು ಜಾಗ ಕೊಡ್ರಿ, ನಾನು ಮೂರುವರೆ ಗುಂಟೆ ಅವ್ರು ಜಾಗ ಕೊಡ್ಲಿಕ್ಕೆ ನೀವು ತಯಾರದಾರ, ಆ ಜಾಗ ತಗೊಂಡಿಸಿ ರೋಡ್ ಮಾಡ್ಕೊಡ್ತೀವಿ ಅಂತ. ಇಲ್ಲಿ ಏನ ನಮ್ಮ ದರ್ಗಾಲಿಂದ ಬರೋ ಟೈಮ್ನಾಗ ಏನೈತೆ ಅದನ್ನು ರೋಡ್ ಕೆಲಸ ಆಗ್ತೈತಿ. ಆಮೇಲೆ ಒಂದು ಅತಿಕ್ರಮಣ ಆಗೈತೆ ಅಲ್ಲಿ, ಆ ಅತಿಕ್ರಮ ಆದಾಗ ಅವ್ರಿಗೂ ಕೂಡ ಹೋಗಿ ಭೇಟಾಗಿ ಅದೆಲ್ಲ ಏನೈತಿ ಕೆಲಸ ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಬರುವಂತ ದಿವಸದಲ್ಲಿ ಮೊದಲು ಯು ಜಿ ಡಿ ಕಂಪ್ಲೀಟ್ ಆಯ್ತಂದ್ರೆ ಆಮೇಲೆ ಒಮ್ಮೆ ಐತಿ ರೋಡ್ ಹಾಕ್ಲಕ್ ಬರ್ತೈತಿ. ಈಗ ಸದ್ಯ ನಾವು ಎಲ್ಲ ಬೇಕಂದ್ರೆ ಎಲ್ಲ ಮಾಡಕ್ ಆಗುದಿಲ್ಲ, ಹಂತ ಹಂತದೊಳಗೆ ನಾವು ಏನೈತಿ ಮಾಡ್ಕೊಡ್ತೀವಿ, ತಾವು ಕೂಡ ಸಹಕಾರ ಮಾಡ್ಬೇಕು. ಎಲ್ಲೆಲ್ಲಿ ಅತಿಕ್ರಮ ಆಗೈತಿ ತಾವೇ ಓಣಿಯವ್ರ ಮುಂದೆ ನಿಂತ್ಕಿಸಿ ತೆಗೆಸ್ ಕೆಲಸ ಮಾಡ್ಬೇಕು. ಯಾಕಂದ್ರೆ ತಕರಾರು ಮಾಡ್ಕೊಂಡ್ ಕೂತೀವಿ ಅಂದ್ರೆ ಕೆಲಸ ಆಗುದಿಲ್ಲ. ನಿಮ್ಮ ಬಡಾವಣೆ ಸುಧಾರಣೆ.
ಇವತ್ತಿನ ಈ ಡ್ರೈನೇಜ್ ಮಾಡುವಂಥ ಕಾರ್ಯದ ಗುದ್ದಲಿ ಪೂಜೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಪೂರ್ತಿ ಸಾಹೇಬ್ರೆ, ಶಫೀಕ್ ಮನಗೂಳಿಯವರೇ, ಎ ಡಬ್ಲ್ಯೂ ಅವರೇ, ಪೂಜಾರಿ ಕಾಂಟ್ರಾಕ್ಟ್ರೇ, ಇಲ್ಲಿ ನಾವು ನೀವು ಎಲ್ಲರೂ ಜೊತೆಗೂಡಿ ಇವತ್ತು ಶಂಕುಸ್ಥಾಪನೆ ಕಾರ್ಯವನ್ನು ಮಾಡಿದ್ದೀವಿ. ಯೋಗಾಪುರ ಹ್ಯಾಂಗೈತಪ್ಪ ಅಂದರೆ, ಯೋಗಾಪುರ ಹಮಾಲ್ ಕಾಲನಿ ಈ ಸೈಡ್ ಎಲ್ಲವೂ ಹ್ಯಾಂಗೈತೆ ಅಂದರೆ ಅತ್ಯಂತ ಬಡ ಜನರು ಇಲ್ಲಿ ಹೆಚ್ಚದಾರ, ಕಾರ್ಮಿಕರ ಸಂಖ್ಯೆ ಹೆಚ್ಚೈತಿ. ವಿಜಯಪುರ ನಗರಕ್ಕೆ ಏನಾದರೂ ಕಾರ್ಮಿಕರು ಎಲ್ಲಿಂದಲೇ ಹೋಗ್ತಾರಪ್ಪ ಅಂದ್ರೆ ಈ ಎಲ್ಲ ಬಡಾವಣೆಗಳಿಂದ ಹೋಗ್ತಾರೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ, ಕೆಲವೊಬ್ಬರು ನಲವತ್ತು ಐವತ್ತು ವರ್ಷ ತನಕ ಇಲ್ಲಿ ಇದ್ದವ್ರು ಅದಾರ. ದುರ್ದೈವ ಏನಾಗೈತಪ್ಪ ಅಂದ್ರೆ ಅವರು ತಮ್ಮ ತಲೆ ಒಂದು ತಲೆಯನ್ನು ತಲೆಮಾರನ್ನು ಕಳೆದುಕೊಂಡ್ರು. ಇವತ್ತು ಅವ್ರ ಹೆಸರಲ್ಲೇ ಇರಬೇಕಾದಂಥ ಜಾಗ ಅವ್ರ ಹೆಸರಲ್ಲಿ ಇಲ್ಲ. ಇವತ್ತು ಅವರಿಗೆ ಅಧಿಕೃತವಾಗಿ ಆ ಮ ಆ ಜಾಗದ ಮಾಲೀಕರನ್ನಾಗಿ ಮಾಡುವ ಕೆಲಸ ನಾವು ಪ್ರಪ್ರಥಮದಲ್ಲಿ ನಮ್ಮ ಮಹಾನಗರ ಸಭೆಯ ಅಧ್ಯಕ್ಷರು ನಾವು ಕೂಡಿ ಎಲ್ಲರೂ ಕೂಡಿ ಮಾಡ್ತೀವಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿವಿ. ಅಧ್ಯಕ್ಷರು ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲವನ್ನ ಸಹಕಾರ ಕೊಟ್ಟು ಬರುವಂಥ ಒಂದೆರಡು ವರ್ಷದಲ್ಲಿ, ಯಾಕಂದ್ರೆ ಈಗೇ ಮುಗೀತದ ನಾವು ಬೇಗನೆ ಕೊಡ್ತೀವಿ ಅಂತಂದ್ರೆ ಒಂದೆರಡು ವರ್ಷ ಪ್ರಯತ್ನ ಮಾಡಿ ಇಲ್ಲಿ ಅವಶ್ಯಕತೆ ಇರತಕ್ಕಂಥ ಹಕ್ಕುಪತ್ರವನ್ನು ಮೊದಲು ಇಲ್ಲಿ ಇರ್ತಕ್ಕಂಥ ಜನರು ಆ ಭೂಮಿ ಇರ್ತಕ್ಕಂಥ ಪ್ಲಾಟಿನ ಒಡೆ ಮನೆಯ ಒಡೆಯರಾಗಿ ಮಾಡುವುದು ನಮ್ಮ ಮೊದಲನೇ ಆದ್ಯತೆ ಐತಿ. ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆ ಐತಿ, ಡ್ರೈನೇಜ್ ಸಮಸ್ಯೆ ಐತಿ, ರಸ್ತೆ ಸಮಸ್ಯೆ ಐತಿ. ಸಮಸ್ಯೆಗಳ ಆಗರ ಎಲ್ಲೈತಪ್ಪ ಅಂದ್ರೆ ಯೋಗಾಪುರದಾಗ ಐತಿ.
ಲೈಟ್ಗೂ ಸಮಸ್ಯೆ ರೀ ಮತ್ತೆ.
ಇವೆಲ್ಲ ಯಾಕಂದ್ರೆ ಬಹುಶಃ ಡ್ರೈನೇಜ್ ಇರದಿದ್ದಕ್ಕಾಗಿ ಇವತ್ತು ಇಷ್ಟು ಕೆಟ್ಟ ಅನುಭವ ಆಗ್ತೈತಲ್ಲ, ನಮ್ಮ ತಾಯಂದಿರಿಗೆ ಭಾಳ ದೊಡ್ಡ ಸಮಸ್ಯೆ ಆಗ್ತೈತಿ. ಹೆಲ್ತ್ ಮ್ಯಾಗ ಸಹಿತ ಪರಿಣಾಮ ಬೀರ್ತೈತಿ. ಅವೆಲ್ಲ ಆಗಬಾರದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ ಕಾರ್ಯವನ್ನು ಮಾಡೀವಿ. ಎಲ್ಲರ ಸಹಕಾರದಿಂದ ಬರುವಂಥ ದಿನದಲ್ಲಿ ಯೋಗಾಪುರ್ ಮತ್ತು ಸುತ್ತಮುತ್ತಲಿನ ಬಡಾವಣೆಗಳು ಅತ್ಯಂತ ಒಳ್ಳೆಯ ಸ್ವಚ್ಛ ಸುಂದರವಾದಂಥ ಬಡಾವಣೆಗಳನ್ನು ಇಲ್ಲಿ ಏನು ಮೂಲಭೂತ ಸೌ ಸೌಕರ್ಯಗಳು ಬೇಕೋ ಆ ಮೂಲಭೂತ ಸೌಕರ್ಯಗಳನ್ನು ಮಾ ಎಲ್ಲವನ್ನು ಇಲ್ಲಿಯ ಜನರಿಗೆ ಒದಗಿಸುವಂಥ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಹೇಳಿ
ದೇವಾನಂದ ಚವ್ಹಾಣ್ ಅವರು ಯಾವುದೇ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಅವ್ರಿಗೆ ಯಾವುದೇ ಥರ ವೋಟ್ ಹಾಕಿಲ್ಲ. ನಿಮ್ಮನ್ನು ಒಳ್ಳೆ ವ್ಯಕ್ತಿ ಅಂತ ಹಾರಿಸ್ತಂದ್ರೆ ಒಂದು ವರ್ಷದಲ್ಲಿ ಏನು ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಸರ್ ನಿಮ್ಮ?
ಇವಾಗ ಎಲ್ಲವನ್ನ ಇಲ್ಲಿ ಮಾಡೀವಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೂ ಒಂದು ಲಕ್ಷ ರೂಪಾಯಿ ಕೊಟ್ಟಿವಿ. ಮತ್ತು ಜೊತೆ ಜೊತೆಗೆ ರಸ್ತೆಗಳ ನಿರ್ಮಾಣ ಈಗಾಗಲೇ ಜಮೀರ್ ಅಹಮದ್ ಅವರು ಕೂಡ ಮಾತಾಡಿ ಇಲ್ಲಿ ರಸ್ತೆಗಳನ್ನು ಐದು ಕೋಟಿ ರೂಪಾಯಿ ರಸ್ತೆಗಳನ್ನು ತೊಗೊಂಡೀವಿ. ಎಲ್ಲವನ್ನ ಇಂಪ್ಲಿಮೆಂಟ್ ನಡೆದೈತಿ.
ಮುಖ್ಯವಾಗಿ ಈ ಕಡಿಮಿಷನ್ ಧೂಳುಗಳು ಅಂದ್ರಲ್ಲ ಸರ್, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ.
ಈ ಗೋಡೌನ್ ರಸ್ತೆ ಮಾಡಿ ಸರ್ ಮೊದಲು.
ಈಗಾಗಲೇ ಸ್ಟ್ರೈಕು ಮಾಡಿದ್ರು ಮತ್ತು ಶಫೀಕ್ ಮನ್ಗುಳಿ ಸರ್ ಅವ್ರು ಬಂದು ಅವರಿಗೆ ಆಶ್ವಾಸನೆ ಕೊಟ್ಟರು, ಒಂದು ತಿಂಗಳೊಳಗೆ ನಾನು ನಾನು ನಿಮಗೆಲ್ಲ ಆಗಲಿಲ್ಲ ಅಂದ್ರೆ ನಾನು ಜೊತೆಯಾಗಿ ನಿಂತು ನಿಮ್ಮ ಜೊತೆ ಹೋರಾಟ ಮಾಡಿ ಅದನ್ನು ದೂಸು ಬರ್ಲಾರ್ದಂಗೆ ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ ಅಥವಾ ಅದನ್ನು ಸ್ಟಾಪ್ ಮಾಡುವಂಥ ಕೆಲಸ ಮಾಡಿಸ್ತೀವಿ ಅಂತ ಶಫೀಕ್ ಮನ್ಗುಳಿ ಅವರು ಹೇಳಿ ಹೋಗಿದ್ರು ಸರ್.
ಹಾಂ
ಇವಾಗ ಇನ್ನೂ ಹಂಗೆ ದೂಸು ಬರ್ತಾ ಇದೆ, ಇದ್ರ ಬಗ್ಗೆ ತಾವು ಏನು?
ಸರ್, ಅದನ್ನು ಆದಷ್ಟು ಬೇಗನೆ ಸಿ ಸಿ ರಸ್ತೆಯನ್ನು ಮಾಡ್ತೀವಿ.
ರಸ್ತೆ ಮಾಡ್ಬೇಕು ಸರ್.
ಈಗಾಗಲೇ ಈ ಅಪೆಂಡಿಕ್ಸ್ ಈದೊಳಗೆ ಐದು ಕೋಟಿ ಮಂಜೂರಾಗೈತಿ. ಆ ಐದು ಕೋಟಿ ಮಂಜೂರಾತಿಯನ್ನು ಪಡಿ ಪಡೀಲಾಕ ಇವತ್ತು ಮ ಬಜೆಟ್ ಮುಗಿತೈತಿ. ಬಜೆಟ್ ಮುಗಿದ ಮ್ಯಾಗ ಕೊಡ್ತೀನಿ ಅಂತ ಹೇಳಿದ್ದಾರೆ.